ಗುರು ಭಗವಂತ ನೀವಿರುವಂತ ಊರೇ ನಮಗೆ ಕೈಲಾಸವು. ನಿಜ ನೀವಂತ ನಂಬಿರುವಂತ ಭಕ್ತ ಕೋಟಿಗೆ ವೈಕುಂಠವು. ದೇವದೇವ ಮಾಚಿದೇವ, ಮಾರ್ಗದಲ್ಲಿ ಮತ್ತೊಂದು ಜೀವ. ದೇವದೇವ ಮಾಚಿದೇವ, ರೂಪದಲ್ಲಿ ಮತ್ತೊಂದು ದೈವ. ನೀವೇ ಸ್ವಾಮಿ ಬಸವ ಮಾಚಿದೇವ, ಬಸವ ಮಾಚಿದೇವ. ಗರಿ ಸರಿ ನೀ ಧನಿ ಸಾ ನಿ ಸಾ, ಗರಿ ಸರಿ ನೀ ಧನಿ ಸಾ ನಿ ಸಾ. ಅನ್ನ ನೀಡುವ ಅನ್ನದಾತ, ವಿದ್ಯೆ ಕಲಿಸುವ ಗುರುನಾಥ, ಧರ್ಮದ ದಾರಿಲಿ ನಡೆಸುವಾತ, ಸಂಸ್ಕಾರವನು ಬೋಧಿಸುವಾತ, ಧನ ಕನಕಗಳನ್ನು ತ್ಯಜಿಸಿದಾತ, ತಮಗಾಗಿ ಏನನು ಬಯಸದಾತ, ಕಾಯಕ ತಿಳಿಸುವ ಕರ್ಮಯೋಗಿ, ಬದುಕು ಕಲಿಸುವ ಮಹಾತ್ಯಾಗಿ, ನೀವೇ ಸ್ವಾಮಿ ಬಸವ ಮಾಚಿದೇವ, ಬಸವ ಮಾಚಿದೇವ.
ಪಡಮಡುತ್ತಾ ಗುರುಗಳಿಗೆ ಒಂದು ಜೈಕಾರ ಹಾಕೋಣ. ಶ್ರೀ ಶ್ರೀ ಬಸವ ಮಾಚಿದೇವ ಮಹಾಸ್ವಾಮೀಜಿ ಕಿ ಶ್ರೀ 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 ಬಸವ ಮಾಚಿದೇವ ಮಹಾಸ್ವಾಮೀಜಿ ಕಿ ವಿಶ್ವಗುರು ಬಸವಣ್ಣನವರಿಗೆ ಒಂದ್ಸಲಿ ಜೈಕಾರ ಹಾಕೋಣ.
ಜೈ. ಜೈ.
ಮಾಚಿ ತಂದೆಗೆ ಗಾಡ್ಗಿ ಬಾಬಾರವರಿಗೆ ಗಾಡ್ಗಿ ಬಾಬಾರವರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಜೈ. ಜೈ. ಜೈ.
ಬುದ್ಧಿಯವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ, ಇಂದು ನಾವು ನೊಣವಿನಕೆರೆ ಗ್ರಾಮದಲ್ಲಿದ್ದೀವಿ. ಇದು 5ನೇ ದಿನದ ಕಾರ್ಯಕ್ರಮ, 10ನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಪ್ರಾರಂಭ ಆಗಿ 10 ವರ್ಷಗಳಾಯಿತು. 10 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ನಿಮ್ಮೆಲ್ಲರ ಸಹಕಾರದಿಂದ ನಡೆಸ್ಕೊಂಡು ಬಂದಿದ್ದೀವಿ. ಸೊ ಹಾಗೆ 10ನೇ ವರ್ಷದ 5ನೇ ದಿನದ ಪ್ರಾರಂಭದಲ್ಲಿ ನಿಮ್ಮ ಊರಿನಲ್ಲಿ ಇದ್ದೀವಿ. ಅಷ್ಟನ್ನ ಆರಾಮ್ಸೆ ಕಾಮಾಗಿ ಮಾಡೋದು. ಇದೇನು ಖರ್ಚಿಲ್ಲ. ನೀವೆಲ್ಲೋ ಖರ್ಚು ಮಾಡ್ತೀವಿ, ನಾವೆಲ್ಲೋ ಖರ್ಚು ಮಾಡ್ತೀವಿ, ಏನೋ ಮಾಡ್ತೀವಿ. ನಾವು ಬೆಳೆದಿರ್ತಕ್ಕಂಥ ಒಂದಷ್ಟು ರಾಗಿಯನ್ನು ಎಲ್ಲರೂ ಕೊಡೋದು. ಇಲ್ಲ ನಾವು ರಾಗಿ ಇಲ್ಲ ಬೇಡ, ಚಿಂತೆ ಇಲ್ಲ. ಗುರುಗಳು ಬಂದಾಗ ಗುರುಗಳಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಅಲ್ವಾ? ನಮ್ಮಲ್ಲಿ ಏನು ಕೊಡ್ತೀರಿ ಅಂತ ಬರಲ್ಲ ಗುರುಗಳು ಅಲ್ವಾ? ನಿಮ್ಮಲ್ಲಿ ಇರ್ತಕ್ಕಂಥ ಭಕ್ತಿಯನ್ನು ಕೇಳ್ತೀನಿ ಅಲ್ವಾ? ಗುರುಗಳ ಮೇಲೆ ಗೌರವ, ಭಕ್ತಿ, ಮಠದ ಮೇಲೆ ಭಕ್ತಿ. ಒಂದು ಮಠವನ್ನು ಬೆಳೆಸಬೇಕಾಗಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೊಣೆಗಾರಿಕೆ ಆಗಿದೆ ಅಲ್ವಾ? ಈಗ ನಮಗಿರ್ತಕ್ಕಂಥ ಗುರುಗಳು ಈಗ ಅದಕ್ಕೆ ಯಾಕೆ ಹೋರಾಟ ಮಾಡ್ಬೇಕು ನಾವು? ಯಾಕೆ ಮಾಡ್ಬೇಕು ಪಾದಪೂಜೆನ? ಯಾಕೆ ನಮ್ಮ ಮನೆಗೆ ಕರೆಸ್ಬೇಕು? ಈ ಒಂದು ಸಂಘಟನೆಗಾಗಿ ನಾವು ಗುರುಗಳ ಮೇಲೆ ಭಕ್ತಿ ಇಟ್ಟು ಕರೆಸಿದ್ದೇ ಆದ್ರೆ ಈ ಪೀಳಿಗೆ ಗುರು ಪರಂಪರೆ ಬೆಳೀತಾ ಹೋಗುತ್ತೆ. ನಮ್ಮ ಮುಂದಿನ ಜನಾಂಗಕ್ಕೂ ಗುರುಗಳು ಸಿಗ್ತಾರೆ. ನಾವು ಇವತ್ತೇ ಗುರುಗಳು ಕರೀಲಿಲ್ಲ, ನಾವು ಮಠವನ್ನು ಬೆಳೆಸಲಿಲ್ಲ ಅಂದ್ರೆ ಬೆಳೆಸೋರು ಯಾರು? ನಮ್ಮ ಮಠವನ್ನು ನಾವೇ.
ಬಡವರ ಬಂಧು ಜಗದಲ್ಲಿ ಇಂದು ಇರುವುದು ನಿಜ ನಮಗೆ ನಮಗೆಂದು. ಭಕುತರ ಹೃದಯ ಕಾಯುವ ಒಡೆಯ ನೆಲೆಸಿಹರು ಚಿತ್ರದುರ್ಗಕ್ಕೆ ಬಂದು. ದೇವದೇವ ಮಾಚಿದೇವ ರೂಪದಲ್ಲಿ ಮತ್ತೊಂದು ಜೀವ. ದೇವದೇವ ಮಾಚಿದೇವ ಮಡಿವಾಳರಿಗೆ ಮತ್ತೊಂದು ದೈವ. ನೀವೇ ಸ್ವಾಮಿ ಬಸವ ಮಾಚಿದೇವ.